ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುನಿಲ್ ಕುಮಾರ್, ಬ್ಯಾಚುಲರ್ಸ್ ಅಡುಗೆಗೆ ಸ್ವಾಗತ. ಸ್ನೇಹಿತರೆ, ಒಂದು ಡಿಫ್ರೆಂಟ್ ಆದಂತಹ ಟೀ, ಲಾಸ್ಟ್ ಟೈಮ್ ಕೂಡ ಒಂದು ಡಿಫ್ರೆಂಟ್ ಟೀ ಮಾಡಿದ್ದೆ, ನಿಮಗೆಲ್ಲ ತುಂಬ ಇಷ್ಟ ಆಗಿತ್ತು. ಇವತ್ತು ಒಂದು ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ತೂಕ ಕಡಿಮೆ ಮಾಡ್ಕೋಬೇಕು ಅಂತ, Weight loss ಮಾಡ್ಕೋಬೇಕು ಅಂತ ತುಂಬ ಜನ ಪ್ರಯತ್ನ ಪಡ್ತಾ ಇರ್ತೀರಿ. ಅವ್ರಿಗೆಲ್ಲರಿಗೂ ಉಪಯೋಗ ಆಗಲಿ ಅಂದ್ಬಿಟ್ಟು Lemon tea ಅಥವಾ masala tea ಅಥವಾ ಜಲ್ಜೀರಾ ಟೀ ಅಂತ ನಾಲ್ಕೈದು ಥರ ಕರೀತಾರೆ. ಆ ಟೀಯನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ಫ್ರೆಂಡ್ಸ್, ಮೊದಲನೇದಾಗಿ ಒಂದು ಟೀ ಮಾಡೋದಕ್ಕೆ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ನಂತರ ಫ್ರೆಂಡ್ಸ್, ನೀವು ಯಾವ ಗ್ಲಾಸ್ನಲ್ಲಿ ಟೀನ ಸರ್ವ್ ಮಾಡ್ಕೊಳ್ತೀರಾ ಅದೇ ಗ್ಲಾಸ್ ಮೆಷರ್ಮೆಂಟ್ ಅಲ್ಲಿ 2 ಗ್ಲಾಸ್ನಷ್ಟು ನೀರನ್ನ ಹಾಕೊಳ್ಳೋಣ. ನಾನಿಲ್ಲಿ ಅರ್ಧ ಟೀ ಸ್ಪೂನ್ ಅಷ್ಟು ಟೀ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. 2 ಗ್ಲಾಸ್ ಟೀಗೆ ಅರ್ಧ ಚಮಚದಷ್ಟು ಟೀ ಸೊಪ್ಪನ್ನ ಹಾಕೊಂಡ್ರೆ ಸಾಕಾಗುತ್ತೆ. ಇದು ಚೆನ್ನಾಗಿ ಕುದೀಲಿ. ಇದಕ್ಕೆ 3 ಚಮಚದಷ್ಟು, 3 ಸ್ಪೂನ್ನಷ್ಟು ಸಕ್ಕರೆಯನ್ನ ಹಾಕೊಳ್ಳೋಣ. 1, 2, 3. ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಅರ್ಧಂಬರ್ಧ ಕುದಿದ್ರೆ ಚೆನ್ನಾಗಾಗೋದಿಲ್ಲ. ಚೆನ್ನಾಗಿ ಈ ಸೊಪ್ಪು, ಟೀ ಸೊಪ್ಪು ಏನಿದೆ ಚೆನ್ನಾಗಿ ಬೇಯಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ನಿಮ್ಗೆ ಕಾಣಿಸ್ತಾ ಇರ್ಬೋದು ಕುದೀತಾ ಇದೆ. ಇದು ಹೀಗೆ ಒಂದು 10 ನಿಮಿಷ ಕುದಿಬೇಕು. ಟೀ ಸೊಪ್ಪು ಬೇಯ್ತಾ ಇರಲಿ ಸ್ನೇಹಿತರೆ, ಅಷ್ಟರಲ್ಲಿ ಬೇರೆ ಒಂದು ಪ್ರಿಪ್ರೇಷನ್ಸ್ನ ಮಾಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ನಾನು ಯಾವ ತರ ಸರ್ವ್ ಮಾಡ್ಕೋಬೇಕು ಆ ಗ್ಲಾಸ್ಗಳನ್ನ ಇಟ್ಕೊಂಡಿದ್ದೀನಿ. ಆ ಗ್ಲಾಸ್ಗಳಿಗೆ ಅರ್ಧ ಟೀ ಸ್ಪೂನ್ ಅಷ್ಟು ಜಲ್ಜೀರಾ ಪೌಡರ್ ಅನ್ನು ತಗೊಳ್ಳಿ. ಈ ಅರ್ಧ ಟೀ ಸ್ಪೂನ್ ಅಲ್ಲಿ ಕಾಲ್ ಟೀ ಸ್ಪೂನು, ಎರಡಕ್ಕೂ ಸೇರಿಸಿ ಅರ್ಧ ಟೀ ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ. ನೀವು ಅಲ್ಲಿಗೆ ಒಂದೊಂದು ಗ್ಲಾಸ್ಗೆ ಕಾಲ್ ಕಾಲ್ ಟೀ ಸ್ಪೂನ್ ಹಾಕೊಂಡ್ರೆ ಸಾಕಾಗುತ್ತೆ. ನಂತರ ನಾನಿಲ್ಲಿ ನಿಂಬೆಹಣ್ಣನ್ನು ತಗೊಂಡಿದ್ದೀನಿ.
ಈ ಗ್ಲಾಸ್ಗಳೇನಿದೆ, ಈ ಗ್ಲಾಸ್ಗಳಿಗೆ ನೀವು ಒಂದು 5-5 ಹನಿಯಷ್ಟು ನಿಂಬೆಹಣ್ಣು ಹಾಕೊಳ್ಳಿ. ನಿಮಗೆ ಸರಿಯಾಗಿ ಶಾರ್ಟೇಜ್ ಇದೆ ಅಂದರೆ ಆಮೇಲೆ ಬೇಕಾದರೂ ಕೂಡ ಹಾಕೋಬಹುದು.
ಮಾಡ್ಕೊಂಡಿರುವಂತಹ ಈ ಒಂದು ಡಿಕಾಕ್ಷನ್ ಏನಿದೆ, ಟೀ ಡಿಕಾಕ್ಷನ್ನು, ಇದನ್ನ ಇದ್ರೊಳಗಡೆ ಹಾಕೊಳ್ತೀನಿ ಸೋಸ್ಕೊಂಡು. ಆನಂತರ ಒಂದು ಸ್ಪೂನಿನ ಸಹಾಯದಿಂದ ಇದನ್ನ ಕಲ್ಕಣ.
ಇದು ತುಂಬಾ ಒಳ್ಳೇದು ಸ್ನೇಹಿತರೆ, ಆರೋಗ್ಯಕ್ಕೂ ಕೂಡ ಒಳ್ಳೇದು. ಮತ್ತೆ ಏನಂದ್ರೆ ಮೇಯ್ನು ಹಾಲ್ನಲ್ಲಿ ಕೊಲೆಸ್ಟ್ರಾಲ್ ಇರುತ್ತೆ. ಸೊ ಹಾಗಾಗಿ ಇದನ್ನ ಕುಡಿಯೋದ್ರಿಂದ ವೆಯ್ಟ್ ಗೇನ್ ಆಗ್ಬಿಟ್ಟಿದೀನಿ, ಸಣ್ಣ ಆಗ್ಬೇಕು ಅನ್ನೋರ್ಗೂ ಕೂಡ ಒಳ್ಳೆ ಒಂದು ಪೇಯ ಅಂತಾನೆ ಹೇಳ್ಬೋದು. ಇದನ್ನ ಟೇಸ್ಟ್ ಮಾಡಿ ನೋಡ್ತೀನಿ ನೋಡಿ ಹೇಗಿದೆ. ತಮಾಷೆ ಅಂದ್ರೆ ಟೀನೇ ಕುಡಿದಿರೋಂತಹ ನಾನು ಇವತ್ತು ಜಲ್ಜೀರಾ ಟೀ ಮಾಡಿದ್ದೀನಿ. ನೋಡೋಣ, Lemon tea ಅಂತಾನೂ ಕೂಡ ಇದನ್ನ ಕರೀತಾರೆ, masala tea ಅಂತಾನೂ ಕೂಡ ಕರೀತಾರೆ. ಒಂದ್ಸರಿ ಟೇಸ್ಟ್ ಮಾಡ್ತೀನಿ. ವಾವ್, ಸೂಪರ್ ಆಗಿದೆ ಫ್ರೆಂಡ್ಸ್. ಹೆಂಗಿದೆ ಅಂದ್ರೆ ಬೊಂಬಾಟಾಗಿದೆ. ನಿಮ್ಮ ಮನೇಲಿ ನೀವು ಮಾಡಿದ್ರೆ 100% ನೀವು ಇಷ್ಟಪಡ್ತೀರಾ. ಮಾಮೂಲಿ ಟೀನ ಮರ್ತೇ ಬಿಡ್ತೀರಾ. ಇದೇ ಟೀನ ನೀವು ಎಲ್ಲರಿಗೂ ಮನೆ ಜನಕ್ಕೆಲ್ಲಾನು ಮಾಡ್ಕೊಡ್ತೀರಾ. ಈವನ್ ಹೊರಗಡೆ ಹೋದವ್ರಿಗೆ ಬಂದವ್ರಿಗೆ ಎಲ್ಲರಿಗೂ ಈ ಟೀ ಕೊಡೋದ್ರಿಂದ ಅವರ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆ ಒಳ್ಳೆ ಟೇಸ್ಟು ಹೊಸ ತರ ಅಂತಾನೂ ಅನ್ಸುತ್ತೆ. ಸೊ ಇವತ್ತು ನಾನು ಮಾಡಿದಂತಹ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ನ ಹಿಟ್ ಮಾಡೋದನ್ನ ಮರಿಬೇಡಿ, ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ಲಾಸ್ಟ್ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಮೊದಲನೇ ಕಾಮೆಂಟನ್ನು ಅಕ್ಷಯ್ ಆಶೀಶ್ ಪೂಜಾರಿಯವರು ನೀಡಿದ್ದಾರೆ. ಹಾಗೆ ಮೊದಲನೇ ಒಂದು ಉತ್ತರವನ್ನು ನವ್ಯ ರಾಜ್ ಅವರು ನೀಡಿದ್ದಾರೆ. ಯಾರೆಲ್ಲ ಕಾಮೆಂಟ್ ಮಾಡಿದ್ದೀರಾ, ಲೈಕ್ ಬಟನ್ನ ಹಿಟ್ ಮಾಡಿದ್ದೀರಾ, ನನ್ನ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ, ಅವರೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಇತ್ತೀಚೆಗೆ ಹತ್ಯೆಗೊಳಗಾದಂತಹ ಮಧು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಹಾಗೆ ಅವ್ರಿಗೆ ಸರಿಯಾದಂತಹ ನ್ಯಾಯ ಸಿಗಲಿ ಅನ್ನುವಂಥ ಹೋರಾಟದಲ್ಲಿ ನಾನು ಇದ್ದೀನಿ, ನೀವು ಇರಿ ಅಂತ ಹೇಳ್ತಾ.
ಸೊ ಇವತ್ತು ನಾನು ಪ್ರಶ್ನೆ ಕೇಳೋದಿಲ್ಲ ಫ್ರೆಂಡ್ಸ್. ಇವತ್ತು ನಾನು ಕೇಳೋದೇನಂದ್ರೆ, ನಿಮ್ಗೆ ಈ ಒಂದು ಟೀಗಳಲ್ಲಿ ಯಾವ ಟೀ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ ಅಂತ ನಿಮ್ಮ ಆನ್ಸರ್ನ ಹೇಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.